ಕನ್ನಡನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಮಾತಂಗ ಬೆಟ್ಟ ಹಂಪಿಯ ಮಧ್ಯಭಾಗದಲ್ಲಿರುವ ಅತಿ ಎತ್ತರದ ಶಿಖರಬಿಂದು. ರಾಶಿ ರಾಶಿ ಬಂಡೆಗಳ ನಡುವೆ ಇರುವ ಹಂಪೆಯ ಅವಶೇಷಗಳನ್ನು ನೋಡಲು ಈ ಬೆಟ್ಟ ಪ್ರಶಸ್ತವಾದ ಸ್ಥಳ. ಇಲ್ಲಿನ ಸೂರ್ಯೋದಯ ಪ್ರವಾಸಿಗರ ಮನಸ್ಸಿನ ಪಟಲದಲ್ಲಿ ಆಳವಾಗಿ ನೆಲೆಯೂರುವ ದೃಶ್ಯ ಕಾವ್ಯ. ಹಾಗಾಗಿ ನಸುಕಿನ ಜಾವದಲ್ಲಿ ಕತ್ತಲಿರುವಾಗಲೇ ಸೂರ್ಯೋದಯವನ್ನ ವೀಕ್ಷಿಸಲು ಜನಸಾಗರ ಇಲ್ಲಿ ನೆರೆಯುತ್ತದೆ. ಈಗಿನ ಚಳಿಗಾಲದ ಚುಮುಚುಮು ಚಳಿಯನ್ನು ಕೂಡ ದಿಟ್ಟತನದಿಂದ ಎದುರಿಸಿ ಮಾತಂಗ ಪರ್ವತದ ಮೇಲೆ ಸೂರ್ಯೋದಯಕ್ಕೆ ಸಾಕ್ಷಿಯಾಗಲು ಪ್ರವಾಸಿಗರು ಶಿಖರಾರೋಹಣ ಮಾಡಿ ಸೇರುತ್ತಾರೆ. ಸೂರ್ಯೋದಯದ ರಮಣೀಯ ದೃಶ್ಯವನ್ನು ತಮ್ಮ ಕಣ್ಮನದಲ್ಲಿ ಸೆರೆಯಾಗಿಸಿಕೊಂಡ ಧನ್ಯತಾ ಭಾವವು ಬೆಟ್ಟವೇರಿದ ಶ್ರಮವನ್ನು ಮರೆಸಿ ಮನಸ್ಸನ್ನು ಪ್ರಫುಲ್ಲಗೊಳಿಸುತ್ತದೆ. ಅಲ್ಲಿನ ರಮ್ಯ ಅನುಭವವನ್ನು ಪಡೆದ ಪ್ರವಾಸಿಗರು ಹೇಳುತ್ತಾರೆ. ಈ ಮೈ ನಡುಗಿಸುವ ಚಳಿಗಾಲದಲ್ಲೂ ನೂರಾರು ಸಂಖ್ಯೆಯಲ್ಲಿ ಪ್ರವಾಸಿಗರು ಬೆಟ್ಟಕ್ಕೆ ಚಾರಣ ಮಾಡಿ ಸೂರ್ಯೋದಯವನ್ನು ವೀಕ್ಷಿಸುತ್ತಾರೆ. ಅಲ್ಲದೆ ಹಂಪಿ ಮತ್ತು ಅದರ ಸುತ್ತಮುತ್ತಲಿನ ಪ್ರದೇಶಗಳ ವಿಹಂಗಮ ನೋಟ ಪಡೆಯಲು ಇದು ಅತ್ಯುತ್ತಮ ಸ್ಥಳವಾಗಿದೆ. ಇಲ್ಲಿಂದ ಕಾಣುವ ನೋಟ ನೀವು ಎಂದಿಗೂ ಮರೆಯಲಾಗದ ಒಂದು ದೃಶ್ಯಾವಳಿ ಎಂದರೆ ತಪ್ಪಾಗಲಿಕ್ಕಿಲ್ಲ. ಹಂಪಿಯಲ್ಲಿ ಅತಿ ಎತ್ತರದ ಶಿಖರವಾಗಿರುವುದರಿಂದ ಈ ಬೆಟ್ಟವು ಚಾರಣಿಗರ ಮೆಚ್ಚಿನ ತಾಣ. ಕೆಳಗಿನ ಇಡೀ ಹಂಪಿಯ ಪಕ್ಷಿ ನೋಟವನ್ನು ನೀಡುತ್ತದೆ. ವೀರಭದ್ರ ದೇವಾಲಯ ಇರುವ ಈ ಬೆಟ್ಟದ ತುದಿಗೆ ಕರೆದೊಯ್ಯುವ ಅನೇಕ ಚಾರಣ ಮಾರ್ಗಗಳಿವೆ. ಈ ಬೆಟ್ಟವನ್ನು ಹತ್ತಲು ಸುಮಾರು 30 ನಿಮಿಷಗಳು ಬೇಕಾಗಬಹುದು. ವೀರಭದ್ರ ದೇವಾಲಯದ ಮೇಲ್ಛಾವಣಿಯು ಸುಂದರವಾದ ಸೂರ್ಯೋದಯ ಮತ್ತು ಸೂರ್ಯಾಸ್ತದ ನೋಟಕ್ಕೆ ಸೂಕ್ತ ಸ್ಥಳವಾಗಿದೆ. ಬೆಟ್ಟದ ತುದಿಯಿಂದ ಅಚ್ಯುತರಾಯ ದೇವಾಲಯ, ತುಂಗಭದ್ರಾ ನದಿ, ವಿರೂಪಾಕ್ಷ ದೇವಾಲಯ, ಹಂಪಿ ಬಜಾರ್ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳನ್ನು ವೀಕ್ಷಿಸಬಹುದಾಗಿದೆ.
ಯಾವ ಸಿಗ್ತಾವ ಇಲ್ಲ.
ನೀನು ಫುಲ್ ಡೇ ಮಾತಾಡಿಯಾ?
ಏ, ಇಲ್ಲ ಅಣ್ಣ.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.